ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಯಲ್ಲಾಪುರ ತಾಲೂಕಲ್ಲಿದ್ದೀವಿ. ಸರ್, ತಮ್ಮ ಹೆಸರು?
ಏನು ಬರ್ತದೆ ಸರ್?
ವಿ ಎನ್ ಭಟ್ರು.
ಹ್ಞೂ.
ಯಾವ ಗ್ರಾಮ ನಿಮ್ಮದು?
ನಮ್ಮದು ಕಳಚೆ.
ಹೋಬಳಿ?
ವೀರಾಪುರ ವೀರಾಪುರ ಹಾಂ ಹೌದು.
ವೀರಾಪುರ. ವೀರಾಪುರ ಯಾವ ತಾಲೂಕು ಬರುತ್ತೆ ನಿಮ್ಮದು?
ಅದು ಯಲ್ಲಾಪುರ, ಉತ್ತರ ಕನ್ನಡ.
ಹಾಂ, ಯಲ್ಲಾಪುರ ತಾಲೂಕು, ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ. ಈ ಇಲ್ಲಿ ನಾವಿದ್ದೀವಿ ಸ್ನೇಹಿತರೆ. ಲಾಸ್ಟ್ ಟೈಮು ನಮ್ಮ ಮಂಜುನಾಥ್ ಭಟ್ರ ಒಂದು ಇಲ್ಲಿ ಕನೆಕ್ಟಿವಿಟಿಯಲ್ಲಿ ಈ ಒಂದು ತೋಟದಲ್ಲಿ ನಾವು ಉತ್ಪನ್ನಗಳನ್ನ ಬಳಕೆ ಮಾಡಿದ್ದೀವಿ. ಅದ್ರ ಜೊತೆಗೆ ಇವತ್ತು ಏನು ಅಡಿಕೆ ನೋಡ್ತಾ ಇದ್ದೀವಿ, ಈ ಸಲ ಅತಿ ಹೆಚ್ಚು ಅತಿ ಯಥೇಚ್ಛವಾದಂಥ ಮಳೆಯಲ್ಲಿ ತುಂಬ, ಈಗ ನಾನು ನಮ್ಮ ಕುಯ್ಲು ಅಡಿಕೆ ಕುಯ್ಯೋವರೆಗೂ ನಾನು ಕೇಳ್ತಾ ಇದ್ದೆ.
ಹೌದು.
ತಮ್ಮ ಹೆಸರು ಸಾಯ್?
ಹಾಂ, ವಿ ಎಸ್ ಗೌಡ ಅಂತ.
ವಿ ಎಸ್ ಗೌಡ್ರು, ಹೌದ್ರಾ?
ಹೌದು
ವಿ ಎಸ್ ಗೌಡ್ರು ಹೇಳ್ತಾ ಇದ್ರು ಸುತ್ತಮುತ್ತ ತುಂಬ ತೋಟದಲ್ಲಿ ಕೊಳೆ ಬಂದಿದೆ, ಬಟ್ ಕಂಪೇರ್ ಟು ಬನ್ನಿ ನಿಮ್ಮ ಪ್ರಕಾರ ಇದ್ದಾರೆ ಗೊನೆ ಇಲ್ಲೆಲ್ಲ ದೋಟಿಲಿ ಕುಯ್ಯೋದಲ್ಲ ಸಾಹೇಬರು, ಮರದ ಮೇಲೆ ಹತ್ತಿ ಅಡಿಕೆ ಕುಯ್ ಕುಯ್ಲು ಮಾಡೋದು.
ಹೌದೌದು.
ಇವತ್ತು ಏನು ಗೊನೆಗಳನ್ನ ನೋಡ್ತಾ ಇದ್ದೀವಿ, ಆ್ಯಾವ್ರೇಜ್ ಹದಿನೈದು ಕೆ ಜಿ ಮಿನಿಮಮ್ ಒಂದೊಂದು ಗೊನೆ ನಾವು ನೋಡ್ತಾ ಇದ್ದೀವಿ. ಸರ್, ಈ ವರ್ಷ ಮಳೆಯಲ್ಲಿ ನಿಮ್ಮ ಸುತ್ತಮುತ್ತ ತೋಟಕ್ಕೂ ಈ ತೋಟಕ್ಕೂ ಏನು ಡಿಫ್ರೆನ್ಸ್ ಇದೆ?
ಈ ತೋಟಕ್ಕೆ ಸ್ವಲ್ಪ ಕಳೆ ಕಡಿಮೆ ಉಂಟು, ಬಾಕಿ ಎಲ್ಲ ಚಲೋ.
ಹಾಂ,
ಬಾಕಿ ಇಲ್ಲಷ್ಟು ಈ ಏರಿಯಾದಲ್ಲಿ ಬಂದಿದೆ.
ಕೊಳೆ ಸುತ್ತಮುತ್ತ ಎಲ್ಲ ತುಂಬ ಕೊಳೆ ಬಂದು ಹೋಗಿದೆ, ಬಟ್ ಈ
ಹ್ಞೂ.
ಇದರಲ್ಲಿ ಕಡಿಮೆ ಉಂಟು ಪ್ರಮಾಣ.
ತೋಟದಲ್ಲಿ ಕೊಳೆ ಅನ್ನೋದು ತುಂಬ ಕಡಿಮೆ ಇದೆ. ಯಾಕಂದರೆ ನಿಮಗೆ ಗೊನೆ ನೋಡಿದ್ರೆ ಹಾಂ ಹಾಂ ಹಾಂ
ನೂರಕ್ಕೆಲ್ಲಾದರೆ ಅಂದರೆ ಹತ್ತರಿಂದ ಹದಿನೈದು ಹತ್ತು ಪರ್ಸೆಂಟ್ ಬರ್ಬೋದು.
ಔಷಧಿ ಔಷಧಿ
ಹಾಂ
ಹ್ಞೂ.
ಎಲ್ಲ ನಾಲ್ಕು ಬಾರಿ ಹೊಡೆದಿದ್ದೇವೆ.
ಹಾಂ ಗೊನೆ ಗೊನೆ ಎಲ್ಲ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಭಟ್ರೆ, ಈ ತೋಟಕ್ಕೆ ನೀವು Green Planet ಉತ್ಪನ್ನಗಳನ್ನ ಏನೇನು ಕೊಟ್ಟಿದ್ದೀರಾ ಭಟ್ರೆ?
ಇಲ್ಲಿ ಒಂದು ಭಾಗಕ್ಕೆ ನಾವು ಭೂಮಿ ಪವರು, ರೂಟ್ ಗಾರ್ಡು, ಅದು ಸೀಡ್
ಹಾಂ
ಹ್ಞೂ ಹೌದು.
ಟ್ರೀಟ್ಮೆಂಟು, ಗ್ರೌ, ನೆಟ್ವರ್ಕಿಂಗು, ಬ್ಲೂಮ್ ಎಲ್ಲ ಕೊಟ್ಟಿದ್ದೇವೆ.
ಹಾಂ ಹಾಂ ನೈಟ್ರೋ ಕಿಂಗು ಬ್ಲೂಮ್ ಎಲ್ಲ ಕೊಟ್ಟಿದ್ದೀರಿ.
ಹೌದು.
ಹಾಂ, ಕ್ಯಾಲ್ಶಿಯಂ ನೈಟ್ರೇಟು, ಫಂಗೋೈಟ್ ಏನಾರು ಅಪ್ಲೈ ಮಾಡ್ಸಿದ್ರೆ ಇಲ್ಲಿ?
ಆಮೇಲೆ ಕ್ಯಾಲ್ಸಿಯಂ ನೈಟ್ರೇಟ್ ವಿಶೇಷವಾಗಿ ಕೊಟ್ಟಿದ್ವಿ. ಹಾಂ, ಇಲ್ಲ, ಇನ್ನೂ ಆಗಿಲ್ಲ ಅದಕ್ಕೆ.
ಇಲ್ಲಿ ಕ್ಯಾಲ್ಶಿಯಂ
ಇಲ್ಲ ಇಲ್ಲ,
ಇನ್ನೂ ಆಗೋದಿಲ್ಲ.
ಫಂಗೋೈಟ್ ಏನು ಇದಾಗಿಲ್ಲ ಈ ಸಲದ ಕ್ಯಾಲ್ಶಿಯಂ ನೈಟ್ರೇಟ್ ಆಗಿದೆ.
ಕ್ಯಾಲ್ಸಿಯಂ ಆಗಿದೆ, ಫಂಗೋೈಟ್ ಆಗಿಲ್ಲ.
ಅಲ್ಲಿಗೆ ಗ್ರೋ, ಬ್ಲೂಮು, ನೈಟ್ರೋ ಕಿಂಗು, ಭೂಮಿ ಪವರ್ ಕೊಟ್ಟಿದ್ದೀರಾ, ರೂಟ್ ಗಾರ್ಡು, ಇಷ್ಟು ಉತ್ಪನ್ನಗಳನ್ನ ಕೊಟ್ಟಿದ್ದಾರೆ.
ಹ್ಞೂ ಭೂಮಿ ಪವರು, ರೂಟ್ ಗಾರ್ಡು.
ಭಾಳ ಅದ್ಭುತವಾಗಿ ಏನು ಈ ಭಾಗದಲ್ಲಿ ನಾವು ಅಡಿಕೆನೇ ಇಲ್ಲ ಅನ್ನೋ ಒಂದು ಸಮಯದಲ್ಲಿ ಈ ಅತಿ ಯಥೇಚ್ಛವಾದಂಥ ಮಳೆಯಲ್ಲೂ ಕೂಡ ನಾವು ಈ ಒಂದು ಕ್ವಾಲಿಟಿ ಅಡಿಕೆನ ನಾವು ಇಲ್ಲಿ ನೋಡಿದ್ದೀವಿ.
ಆದರೆ ಕಳೆಯೋದಕ್ಕೆ ಆಗಿತ್ತು.
ಈವನ್ ಏನು ಅಡಿಕೆ ಕುಯ್ಯುವಂಥವ್ರು ಹೇಳ್ತಾ ಇದ್ದಾರೆ, ಸುತ್ತಮುತ್ತ ತುಂಬ ತೋಟದಲ್ಲಿ ಕೊಳೆ ಬಂದು ಅಡಿಕೆ ಇಲ್ಲ,
ಹೌದೌದು.
ಇಲ್ಲ ಇಲ್ಲ.
ಅಡಿಕೆ ಇಲ್ಲ.
ಹ್ಞೂ.
ಬಟ್ ಈ ತೋಟದಲ್ಲಿ ಯಾವುದೇ ರೀತಿಯಾದಂಥ ಬಂದೇ ಇಲ್ಲ ಅಂತಲ್ಲ, ಫೈವ್ ಟು ಟೆನ್ ಪರ್ಸೆಂಟ್, ಐದರಿಂದ ಹತ್ತು
ಸೊ ಹಿಂಗೆ ಸ್ವಲ್ಪ ಮಟ್ಟಿಗೆ ಬಂದದ್ದು.
ಹಾಂ, ಹದಿನೈದರಿಂದ.
ಹ್ಞೂ.
ಪರ್ಸೆಂಟು ಅಷ್ಟೇ ಮಾತ್ರ ಇರೋದು. ಬಟ್ ಇಲ್ಲಿ ಈ ಈಗ ಮಳೆ ಮತ್ತು ಈ ಕೊಳೆಯಲ್ಲೂ ಕೂಡ ಈ ಕ್ವಾಲಿಟಿ ಅಡಿಕೆ ಈಗ ಭಾಳ ಅದ್ಭುತವಾಗಿ ತೂಕನೂ ಬರ್ತಾ ಇದೆ ಮತ್ತು ಗೊನೆನೂ ಇದೆ. ಇದು ನಿರಂತರವಾಗಿ ನಾವು Green Planet ಉತ್ಪನ್ನಗಳನ್ನು ಬಳಕೆ ಮಾಡಿದ್ದೇ ಆದಲ್ಲಿ ಇದಕ್ಕಿಂತ ಅತ್ಯುತ್ತಮವಾದಂಥ ಇಳುವರಿ ಪಡೀಲಿಕ್ಕೆ ಸಾಧ್ಯತೆ ಇದೆ. Thank you sir, thank you very much.